ಓಂ ಗುರುವೇ ನಮಃ. ಓಂ. ಪ್ರಥಮದಲ್ಲಿ ವಿಮಲ ವೀರಶೈವ ಮಹಾಮತ ಸಿದ್ಧಾಂತ ಪ್ರತಿಪಾದಕರಾದ ಜಗದಾದಿ ಜಗದ್ಗುರು ರೇಣುಕಾದಿ ಪಂಚ ಆಚಾರ್ಯರನ್ನು ಹಾಗೂ ಬಸವಾದಿ ಶಿವಶರಣರನ್ನ ಎನ್ನ ಹನುಮಂತರಲ್ಲಿ ಸ್ಮರಿಸಿಕೊಂಡು, ಎನ್ನ ಆರಾಧ್ಯ ಗುರುವರಿಯ ಸುಕ್ಷೇತ್ರ ದಿಂಡದಹಳ್ಳಿಯ ಲಿಂಗೈಕ್ಯ ಶ್ರೀ ಗುರು ಶಿವಾನಂದ ಶಿವಾಚಾರ್ಯ ಮಹಾಸ್ವಾಮಿಗಳ ಕರ್ತೃಗದ್ದಿಗೆ ಎಲ್ಲ ಭಕ್ತಿಪೂರ್ವಕ ಪ್ರಣಾಮಗಳನ್ನು ಸಮರ್ಪಿಸಿ, ಬೆಂಗಳೂರು ಮಹಾನಗರದಲ್ಲಿ ನಡೆದುಕೊಂಡು ಬರ್ತಾ ಇರತಕ್ಕಂಥ ಉಜ್ಜಯಿನಿ ಜಗದ್ಗುರುಗಳ ಇಷ್ಟಲಿಂಗ ಮಹಾಪೂಜೆ ಹಾಗೂ ಜನಜಾಗೃತಿ ಧರ್ಮ ಸಮಾರಂಭದ ಪಾವನ ಸಾನ್ನಿಧ್ಯವನ್ನು ಕರುಣಿಸಿ ನಮ್ಮ ನಿಮ್ಮೆಲ್ಲರಿಗೆ ದರ್ಶನ ಆಶೀರ್ವಾದವನ್ನು ನೀಡ್ತಾ ಇರುವಂತಹ ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನಾಧೀಶ್ವರ ಶ್ರೀ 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 1008 ಜಗದ್ಗುರು ಸಿದ್ಧಲಿಂಗರಾಜ ದೇಶಿಕೇಂದ್ರ ಶಿವಾಚಾರ್ಯ ಮಹಾ ಭಗವತ್ಪಾದರ ಅಡಿದಾವರೆಗಳಲ್ಲಿ ಅನಂತ ಕೋಟಿ ಪ್ರಣಾಮಗಳನ್ನು ಸಮರ್ಪಿಸಿ,
ಅಣ್ಣ ಸ್ವಲ್ಪ ಸೌಂಡ್ ಬಿಡ್ರಿ.
ವೇದಿಕೆಯಲ್ಲಿ ತಮ್ಮ ನೇತೃತ್ವವನ್ನು ವಹಿಸಿರುವಂತಹ ವಯೋವೃದ್ಧರು ಜ್ಞಾನವೃದ್ಧರಾಗಿರುವಂತಹ ಯಡಿಯೂರು ಪೂಜ್ಯರಿಗೆ ಮೊದಲುಗೊಂಡು ಎಕ್ಸ್ಚೇಂಜ್ ಆಫರ್ನಲ್ಲಿ ಉಪಸ್ಥಿತರಿರುವಂತಹ ಶಿವಗಂಗೆಯ ಪೂಜ್ಯರನ್ನೇ ಒಳಗೊಂಡು ರಾಜಾಪುರ, ಕಲ್ಬಾಳು, ನಾಗಲಾಪುರ, ಬೆಳ್ಳಾವಿ, ಪುರಿಗಾಲಿ ಎಲ್ಲ ಹರಗುರು ಚರಮೂರ್ತಿಗಳ ದೇವಿ ಚರಣಕ್ಕೆ ಶರಣೆಂದು ಈ ಸದ್ಧರ್ಮ ಸಮಾವೇಶದಲ್ಲಿ ಪಾಲ್ಗೊಂಡಿರುವಂತಹ ಸಮಸ್ತ ಸದ್ಧರ್ಮಾಭಿಮಾನಿಗಳೇ, ಮಾತೆಯರೇ, ಮುದ್ದು ಮಕ್ಕಳೇ, ನಿಮ್ಮೆಲ್ಲರ ಅಂತರಾತ್ಮದಲ್ಲಿ ಅಡಗಿರುವ ಚೈತನ್ಯ ಶಕ್ತಿಗೆ ಶರಣ ಶರಣಾರ್ಥಿ. ಆಷಾಢ ಮಾಸವನ್ನು ಶಾಸ್ತ್ರದ ಹಿನ್ನೆಲೆಯಲ್ಲಿ ಅಶುಭ ಅಂತ ಹೇಳಿ ಜಗದ್ಗುರು ಮಹಾಸನ್ನಿಧಿಯವರು ಬೆಳಗ್ಗೆ ಮಾತನಾಡೋದನ್ನು ಕೇಳಿ ಆ ಥರದ ವ್ಯಾಖ್ಯಾನ ಇದೆ. ಆದರೆ ಬೆಂಗಳೂರು ಮಹಾನಗರದ ಸದ್ಭಕ್ತರ ಯೋಗ ಪುಣ್ಯ ಹೇಗಿದೆ ಅಂತಂದರೆ, ಆ ಅಶುಭ ಮಾಸವನ್ನು ಶುಭ ಮಾಸವನ್ನಾಗಿ ಮಾರ್ಪಡಿಸಿದಂತಹ ಕೀರ್ತಿ ಜಗದ್ಗುರು ಪಂಚಾಚಾರ್ಯರಿಗೆ ಸಲ್ಕೊಂಡು ಬರ್ತಾ ಇದೆ.
ಅಣ್ಣ ಸ್ವಲ್ಪ
ಒಬ್ಬರಲ್ಲ ಇಬ್ಬರಲ್ಲ, ಮೂರು ಜನ ಪಂಚಪೀಠದ ಜಗದ್ಗುರುಗಳು ಆಷಾಢ ಮಾಸದಲ್ಲಿ ಬೆಂಗಳೂರು ನಗರಕ್ಕೆ ಬಂದು ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತಿಯ ಮೂಲಕ ಸದ್ಭಕ್ತರಿಗೆ ಸಂಸ್ಕಾರವನ್ನು ಕೊಡುವಂತಹ ಕೆಲಸವನ್ನು ಕಳೆದ ಹಲವು ವರ್ಷಗಳಿಂದ ಮಾಡಿಕೊಂಡು ಬರಲಾಗ್ತದೆ. ಹೇಗೆ ಬಸವಣ್ಣವರು ಎಮ್ಮವರು ಬೆಸಗೊಂಡರೆ ಶುಭಲಗ್ನವೆನ್ನಿರಯ್ಯ, ಚಂದ್ರಾಬಲ ತಾರಾಬಲ ಉಂಟೆಂದು ಸಾರಿರಯ್ಯ ಅಂತ ಹೇಳ್ತಾರಲ್ಲ, ಹಾಗೆ ಗುರುಸ್ಥಾನ ಗುರು ಸಾನ್ನಿಧ್ಯ ಇದ್ದಲ್ಲಿ ಯಾವ ಶಾಸ್ತ್ರದ ಲೋಪ ದೋಷಗಳಿದ್ರೂ ಕೂಡ ಅವುಗಳನ್ನೆಲ್ಲ ಮೀರಿ ನಿಲ್ಲುವಂತಹ ಶಕ್ತಿ ಗುರುವಿಗಿರುತ್ತೆ. ಹೇಗೆ ಮೈಲಾರದ ಬಸವಲಿಂಗ ಶರಣರು ಹೇಳ್ತಾರೆ, ಹಲವು ಮಾತೆಯನ್ನು ನೀ ಮುನುಗಿ ಪಾದವನ್ನಿಟ್ಟ ನೆಲವೇ ಸುಕ್ಷೇತ್ರ, ಜಲವೇ ಪಾವನ ತೀರ್ಥ, ಸುಲಭ ಶ್ರೀ ಗುರುವೇ ಕೃಪೆ ಹೇಳ್ತಾರಲ್ಲ, ಹಾಗೆ ಗುರುಗಳು ಪಾದವನ್ನಿಟ್ಟಂತಹ ನೆಲ ಸುಕ್ಷೇತ್ರ ಆಗುತ್ತೆ, ಆ ಕಾಲ ಪುಣ್ಯಕಾಲ ಆಗುತ್ತೆ.
ಒಂದು ಸೆಕೆಂಡ್ ಹಿಡ್ಕ ವರ್ಷ ಮ್ಯಾಗ ಒಂದು ಫೋಟೋ ತೆಗಿತೇನೆ, ನಿನ್ನ ಫೋನ್ ತಗೋ.
ಅಂತ ನಿಟ್ಟಿನೊಳಗೆ ಕಳೆದ 10 ವರ್ಷಗಳಿಂದ ಉಜ್ಜಯಿನಿ ಜಗದ್ಗುರು ಮಹಾಸನ್ನಿಧಿಯವರ ಇಷ್ಟಲಿಂಗ ಮಹಾಪೂಜೆ ಹಾಗೂ ಧರ್ಮ ಜಾಗೃತಿ ಸಮಾರಂಭ ಈ ಪವಿತ್ರವಾದಂತಹ ಪರಿಸರದಲ್ಲಿ ನಡೆದುಕೊಂಡು ಬರ್ತಾ ಇದೆ. ಯೋಗಾಯೋಗ ಪ್ರತಿ ವರ್ಷ ಮಹಾಸನ್ನಿಧಿಯ ಕೃಪಾ ಕಾರಣದಿಂದಾಗಿ 4 ನುಡಿಸೇವೆಯನ್ನು ಸಲ್ಲಿಸುವಂಥ ಅವಕಾಶವನ್ನು ಮಹಾಸನ್ನಿಧಿಯವರು ನೀಡಿಕೊಂಡು ಬಂದಿದ್ದಾರೆ. ಬಹಳ ಸಂತೋಷ ಏನಂತಂದರೆ, ಯಾವುದೇ ಬಾಂಡಿಂಗ್ ಇಲ್ಲ. ಯಡಿಯೂರು ಪೂಜೆ ಅದನ್ನೇ ಹೇಳಿದರು, ವಿಷಯ ಇಲ್ಲ, ನೀವು ಬೇಕಾದ ಹೇಳೋದಂತ. ಖಂಡಿತ ಹೌದು, ಆದರೆ ನನಗೆ ಬೇಕಾದಷ್ಟೇ ಹೇಳಲ್ಲ, ನಾನು ನಿಮಗೆ ಬೇಕಾದ ಹೇಳುವಂಥ ಪ್ರಯತ್ನವನ್ನು ಈ ವೇದಿಕೆಯ ಮೂಲಕ ಮಾಡ್ತಾ ಇದ್ದೇನೆ. ನಾನು ಈಗಾಗಲೇ ಹೇಳಿದ ಹಾಗೆ ಜಗದ್ಗುರು ಪಂಚಪೀಠಾಧೀಶ್ವರರು ಈ ಬೆಂಗಳೂರು ಮಹಾನಗರದ ಸದ್ಭಕ್ತರಿಗೆ ಈ ಆಷಾಢ ಮಾಸದಲ್ಲಿ ನಿರಂತರವಾಗಿ ಸಂಸ್ಕಾರವನ್ನು ಕೊಡ್ತಾ ಇರ್ತಕ್ಕಂಥ ಕೆಲಸ ಮಾಡ್ಕೊಂಡು ಬರ್ತಾ ಇದ್ದಾರೆ. ಈ ಪಂಚಪೀಠಗಳು ಕೇವಲ ಯಾವುದೋ ಭಕ್ತರ ಕೋರಿಕೆಗಾಗಿಯೋ ಭಕ್ತರ ಅಭಿಲಾಷೆಯನ್ನು ಈಡೇರಿಸೋದಕ್ಕೆ ಅಷ್ಟು ಮಾತ್ರ ಅಲ್ಲ, ಸನಾತನವಾದಂತಹ ಪರಂಪರೆಯ ಪ್ರತೀಕವಾಗಿ ತಲೆಮಾರಿನಿಂದ ತಲೆಮಾರಿನವರೆಗೆ ಭಕ್ತರಿಗೆ ಸಂಸ್ಕಾರವನ್ನು ಕೊಡ್ತಕ್ಕಂಥ ಮಹೋನ್ನತವಾದ ಕಾರ್ಯವನ್ನು ಜಗದ್ಗುರು ಪಂಚಪೀಠಗಳು ನಡೆಸ್ಕೊಂಡು ಬರ್ತಾ ಇದ್ದಾವೆ. ಇದಕ್ಕೊಂದು ಸೈದ್ಧಾಂತಿಕ ಹಿನ್ನೆಲೆ ಇದೆ, ಸನಾತನವಾದಂತಹ ಪರಂಪರೆಯ ಬಲ ಇದೆ, ತಳಪಾಯ ಇದೆ. ಅಂತಹ ತಳಪಾಯದ ಅಡಿಯಲ್ಲಿ ಈ ರೀತಿಯಾದಂಥ ಧರ್ಮ ಕಾರ್ಯಗಳು ನಡೆದುಕೊಂಡು ಬರ್ತಾ ಇದೆ. ರಂಭಾಪುರಿ, ಉಜ್ಜಯಿನಿ, ಕೇದಾರ, ಶ್ರೀಶೈಲ ಮತ್ತು ಕಾಶಿ ಈ 5 ಪೀಠಗಳು ಕೇವಲ 5 ಪೀಠಗಳು ಮಾತ್ರ ಅಲ್ಲ, ಆ 5 ಪೀಠಗಳ ಸಾವಿರಾರು ಶಾಖಾ ಮಠಗಳು, ಆ ಶಾಖಾ ಮಠಗಳ ಮೂಲಕವಾಗಿ ಆಯಾಯ ಭಾಗದಲ್ಲಿ ಧರ್ಮ ಸಂಸ್ಕಾರವನ್ನು ನೀಡತಕ್ಕಂಥ ಕೆಲಸವನ್ನು ಮಾಡಿಕೊಂಡು ಬರ್ತಾರೆ. ಪಂಚಪೀಠಗಳು, ಆ ಪಂಚಪೀಠಗಳಿಗೆ ಪಂಚಗೋತ್ರ ಪುರುಷರಿದ್ದಾರೆ. ಪಂಚವರ್ಣದ ಧ್ವಜವನ್ನು ಪೀಠಾಚಾರ್ಯರು ತಮ್ಮ ಕೈಯಲ್ಲಿ ಹಿಡಿದಿದ್ದಾರೆ. ಆ ಪಂಚವರ್ಣದ ಧ್ವಜವನ್ನು ಹಿಡಿಯುವಂತಹ ದಂಡಗಳು ಕೂಡ ಪಂಚ ವೃಕ್ಷಗಳ ಮೇಲೆ ಇದ್ದಾವೆ. ವಿಶೇಷವಾಗಿ ಪಂಚಸೂತ್ರಗಳು. ನಾನು ಕಳೆದ ವರ್ಷದ ಉಪನ್ಯಾಸವನ್ನು ನಿಗದಿತವಾಗಿ ವೃಷ್ಟಿಸೂತ್ರದ ಮೇಲೆ ಉಪನ್ಯಾಸವನ್ನು ಮಾಡುವಂಥ ಪ್ರಯತ್ನ ಮಾಡಿದ್ದೆ. ಇವತ್ತು ಬೆಳಗ್ಗೆ ಜಗದ್ಗುರು ಮಹಾಸನ್ನಿಧಿಯವರು ಆಶೀರ್ವಚನದಲ್ಲಿ ಅಪ್ಪಣೆ ಕೊಡುವ ಕಾಲಕ್ಕೆ ಹೇಳಿದರು, ಒಂದು ಉಪ್ಪಿನ ಗೊಂಬೆ ಕಥೆ. ಯಾರು ಎಷ್ಟು ಜನ ಇದ್ರು ಕೇಳಿಸ್ಕೊಂಡ್ರು ಗೊತ್ತಿಲ್ಲ. ಉಪ್ಪಿನ ಗೊಂಬೆ ಕಥೆ. ಹೇಗೆ ಉಪ್ಪಿನ ಗೊಂಬೆ ಸಮುದ್ರಕ್ಕೆ ಹೋಗಿ ಅದು ಸಮುದ್ರದೊಳಗೆ ಲೀನ ಆದ ಕ್ಷಣ ಮಾತ್ರದಲ್ಲಿ ತಾನೂ ಕೂಡ ಸಮುದ್ರದ ಭಾಗ ಆಗುತ್ತಲ್ಲ, ಹಾಗೆ ಸನಾತನ ಸಿದ್ಧಾಂತದಲ್ಲಿ ಜೀವಿ ಶಿವನಾಗುವ, ಮಾನವ ಮಹದೇವನಾಗುವ, ಅಂಗಲಿಂಗವಾಗುವಂಥ ಅದ್ಭುತವಾದಂಥ ಸಿದ್ಧಾಂತವನ್ನು ಜಗತ್ತಿಗೆ ಪ್ರತಿಪಾದಿಸಿದವರು ಜಗದ್ಗುರು ಪಂಚಾಚಾರ್ಯರು. ಅಂತಹ ಪಂಚಾಚಾರ್ಯರು ಬೋಧಿಸಿದಂಥ ಶಿವಾದ್ವೈತ ಸಿದ್ಧಾಂತದ ಸಾರಾಂಶ ಸ್ವರೂಪವೇ ಆ ಪಂಚಸೂತ್ರಗಳು. ಏನು ಆಶ್ಚರ್ಯ ಅಂತಂದರೆ, ಕೇವಲ 1.5 ನಿಮಿಷದ ಹಿಂದೆ, ನನ್ನ ಭಾಷಣ ಆರಂಭ ಮಾಡುವ 1.5 ನಿಮಿಷದ ಹಿಂದೆ ಕಾಶಿ ಜಗದ್ಗುರು ಮಹಾಸನ್ನಿಧಿಯವರು ಫೋನ್ ಮಾಡಿದರು. ಸನ್ನಿಧಿ, ನಾನು ವೇದಿಕೆ ಮೇಲೆ ಸನ್ನಿಧಿಯವ್ರದ್ದು ಮತ್ತೆ ಮಾತಾಡ್ತೀನಿ ಅಂತ ಹೇಳಿ. ಅಂತಹ ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಭಗವತ್ಪಾದರು ಇಂತಹ ಅದ್ಭುತವಾದಂತಹ ಪಂಚಸೂತ್ರವನ್ನು ಜಗದ್ಗುರು ಪಂಚಾಚಾರ್ಯ ಪಂಚಸೂತ್ರಾಣಿ ಅನ್ನುವಂಥ ಹೆಸರಿನಲ್ಲಿ ಈಗ ಕಳೆದ 2 ವರ್ಷದ ಹಿಂದೆ ಆ ಗ್ರಂಥವನ್ನು, ಮಹಾಗ್ರಂಥವನ್ನು ಲೋಕಾರ್ಪಣೆ ಮಾಡಿದರು. ಅದು ಕನ್ನಡಕ್ಕೂ ಕೂಡ ಸದ್ಯದಲ್ಲೇ ಬರುವಂಥ ಪ್ರಯತ್ನದಲ್ಲಿ ಮಹಾಸನ್ನಿಧಿಯವರು ತೊಡಗಿದ್ದಾರೆ. ಆ ನಿಟ್ಟಿನೊಳಗೆ ರಂಭಾಪುರಿ ಪೀಠದ ಪಡ್ವಿಡಿ ಸೂತ್ರ, ಕೇವಲ ಒಂದು ಸಂಕ್ಷಿಪ್ತವಾದಂಥ ಪರಿಚಯವನ್ನು ನಿಮಗೆ ಮಾಡಿಕೊಡುವಂಥ ಪ್ರಯತ್ನ ಮಾಡ್ತಿದ್ದೀನಿ. ಪಡ್ವಿಡಿ ಸೂತ್ರ, ಪಡ್ವಿಡಿ ಅನ್ನುವಂಥದ್ದನ್ನ ಪದ್ವಿಧಿ ಅಂತ ಹೇಳಿ ಅದು ವ್ಯಾಖ್ಯಾನವನ್ನು ಮಾಡ್ತಾರೆ. ಪದ ಪ್ಲಸ್ ವಿಧಿ, ಪದ್ವಿಧಿ. ಯಾವ ಪದ ಅಂದರೆ ಪರಮಪದ, ಮುಕ್ತಿ. ಆ ಪರಮ ಪದವಿಯನ್ನು ಪಡೆಯುವಂತಹ ವಿಧಾನವನ್ನು ಹೇಳುವಂಥದ್ದೇ ಪಡ್ವಿಡಿ ಸೂತ್ರ. ಆ ಪಡ್ವಿಡಿ ಸೂತ್ರದ ವಿಸ್ತೃತ ರೂಪವೇ ಶಿವಯೋಗಿ ಶಿವಾಚಾರ್ಯರು ರಚಿಸಿದಂಥ ಶ್ರೀ ಸಿದ್ಧಾಂತ ಶಿಖಾಮಣಿ ಮಹಾಗ್ರಂಥ ವೀರಶೈವರ ಧರ್ಮ ಗ್ರಂಥ ಅಂತ ಹೇಳೋದು ಪ್ರಸಿದ್ಧವಾಗಿದೆ. ಎರಡನೇ ಪೀಠ ಉಜ್ಜಯಿನಿ ಪೀಠದ ಸೂತ್ರ ವೃಷ್ಟಿ ಸೂತ್ರ. ಜೀವ, ಜಗತ್ತು, ಜೀವಾತ್ಮ, ಪರಮಾತ್ಮ, ಜಗತ್ತು, ಬಂಧ ಮತ್ತು ಮೋಕ್ಷ, ಈ 5 ದಾರ್ಶನಿಕ ಜಗತ್ತಿನ ಚರ್ಚೆಗಳೇನಿದಾವಲ್ಲ, ಆ 5ರ ಪ್ರತೀಕವನ್ನ 5 ಸೂತ್ರದ ಮೂಲಕ ಪಂಚಾಚಾರ್ಯರು ಈ ಜಗತ್ತಿಗೆ ಕೊಟ್ಟಿದ್ದಾರೆ. ಅಂತಹ ಜೀವಾತ್ಮ ಈ ಜಗತ್ತಿಗೆ ಬರೋದು ಹೇಗೆ ಅನ್ನುವಂಥದ್ದು ವೃಷ್ಟಿ ಸೂತ್ರವನ್ನು ಹೇಳುತ್ತೆ. ಅದು ಪ್ರತಿಯೊಂದು ಜೀವಕಣ ಈ ಜಗತ್ತಿಗೆ ಬರಬೇಕು ಅನ್ನೋದು ನೀರಿನ ಮೂಲಕವೇ ಬರಬೇಕು. ಆ ಜಲತತ್ವ, ಆ ವೃಷ್ಟಿ ಸೂತ್ರದ ಒಡೆಯರು ಉಜ್ಜಯಿನಿ ಪೀಠದ ಜಗದ್ಗುರು ದಾರುಕಾಚಾರ್ಯರಾದರೆ, ಲಂಬನ ಸೂತ್ರದ ಒಡೆಯರು ಕೇದಾರ ಪೀಠದ ಘಂಟಾಕರ್ಣ ಭಗವತ್ಪಾದರು. ಏನು ಲಂಬನ ಅಂತಂದ್ರೆ, ನಾವೆಲ್ಲ ಓದ್ಬೇಕಾದ್ರೆ ಗಣಿತದಲ್ಲಿ ಹೇಳಿದ್ರು ಗೊತ್ತಾ, ಲಂಬಕೋನ. ಲಂಬಕೋನ ಅಂದ್ರೆ ಏನು? ಎತ್ತರವಾದ. ಲಂಬನ ಅಂತಂದ್ರೆ ಎತ್ತರವಾದ್ದು. ಏನಾಗಾದ್ರೆ ಕೇದಾರ ಪೀಠದ ಸೂತ್ರ ಲಂಬನ ಸೂತ್ರದ ಅರ್ಥ ಏನಂತಂದ್ರೆ, ಲಂಬನ ಅಂತಂದ್ರೆ ಎತ್ತರವಾದ್ದು. ಈ ಜಗತ್ತಿನಲ್ಲಿ ಎಲ್ಲಕ್ಕಿಂತ ಎತ್ತರವಾದ ಯಾವುದು? ಪುರುಷ ಸೂಕ್ತದಲ್ಲಿ ಹೇಳ್ತಾರೆ ನಮ್ಮ ವೈದಿಕರು, ಅತ್ಯತಿಷ್ಠ ದಶಾಂಗುಲಂ. ಅತ್ಯತಿಷ್ಠ ದಶಾಂಗುಲಂ ಅನ್ನುವಂಥ ಒಂದು ಸಂಸ್ಕೃತ ಪದವನ್ನು ಬಳಸ್ತಾರೆ. ಏನರ್ಥ ಅಂತಂದ್ರೆ, ಈ ಬ್ರಹ್ಮಾಂಡ ಸಂಪೂರ್ಣವಾದಂಥ ಬ್ರಹ್ಮಾಂಡ ಇದೆಯಲ್ಲ, ಅದಕ್ಕಿಂತಲೂ ಒಂದು 10 ಅಂಗುಲ ಜಾಸ್ತಿ ಯಾರು ಅಂದ್ರೆ ಅವನೇ ಭಗವಂತ. ಅಂದ್ರೆ ಎಲ್ಲಕ್ಕಿಂತ ಎತ್ತರವಾದದ್ದು ಲಂಬನ ಅಂತಂದ್ರೆ ಎಲ್ಲಕ್ಕಿಂತ ಎತ್ತರವಾದದ್ದು ಭಗವಂತ. ಆ ಭಗವಂತನ ಸ್ವರೂಪವನ್ನು ತಿಳಿಸ್ಕೊಡುವಂಥ ಸೂತ್ರವೇ ಅದು ಲಂಬನ ಸೂತ್ರ. ಮುಂದೆ ಜೀವಾತ್ಮ ಆಯಿತು, ಪರಮಾತ್ಮ ಆಯಿತು. ಮುಂದೆ ಶ್ರೀಶೈಲ ಪೀಠದ ದೇವಕರ್ಣ ಭಗವತ್ಪಾದರು ಮುಕ್ತಾಗುಚ್ಛ ಸೂತ್ರವನ್ನು ಕೊಡ್ತಾರೆ. ಮುಕ್ತಾಗುಚ್ಛ, ಮುಕ್ತಾಗುಚ್ಛವನ್ನು ಇಲ್ಲೆಲ್ಲ ಈ ನಮ್ಮ ಹೂವಿನ ಬೊಕ್ಕೆಗಳನ್ನು ಇಟ್ಟಿದಾರಲ್ಲ, ನೋಡಿದ್ರಲ್ಲ, ಗುಚ್ಛ ಅಂತ ಕರೀತಾರೆ. ಮುಕ್ತಾಗುಚ್ಛ ಅಂದ್ರೆ ಏನಂದ್ರೆ ಮುತ್ತಿನ ಗೊಂಚಲು ಅನ್ನುವಂಥ ಅರ್ಥವನ್ನು ಕೊಡ್ತಾರೆ ಅದಕ್ಕೆ. ಜಗತ್ತು ನಿರ್ಮಾಣ ಆಗಿರುವಂಥದ್ದು 36 ತತ್ವಗಳಿಂದ. ಆ 36 ತತ್ವಗಳಿಂದ ಒಳಗೊಂಡಂತಹ ಮುತ್ತಿನ ಗೊಂಚಲ ಮುಕ್ತಾಗುಚ್ಛ. ಆ ಜಗತ್ತು ಎನ್ನುವಂಥದ್ದನ್ನ ಜಗದ್ಗುರು ಧೇನುಕರ್ಣ ಭಗವತ್ಪಾದರು ತಿಳಿಸ್ಕೊಂಡು ಬರ್ತಾ ಇದ್ದಾರೆ. ಕೊನೆಯದಾಗಿ ಕಾಶಿಪೀಠದ ಜಗದ್ಗುರು ವಿಶ್ವಕರ್ಣ ಭಗವತ್ಪಾದರು ಪಂಚವರ್ಣ ಸೂತ್ರವನ್ನು ಹೇಳ್ತಾರೆ. ಪಂಚವರ್ಣ ಅಂದ್ರೆ ಅದರಲ್ಲಿ ವರ್ಣ ಅನ್ನೋದಕ್ಕೆ ಅಕ್ಷರ ಅನ್ನೋ ಅರ್ಥವೂ ಇದೆ, ಬಣ್ಣ ಅನ್ನೋ ಅರ್ಥವೂ ಇದೆ. ಪಂಚವರ್ಣ ಅಂದ್ರೆ ಇಲ್ಲಿ ಅಕ್ಷರ, ಐದಕ್ಷರದ ಸೂತ್ರವನ್ನು ಕೊಡ್ತಾರೆ. ಏನು ಆ ಐದಕ್ಷರ ಸೂತ್ರ ಅಂತಂದ್ರೆ ಶಿವ ಏವಾತ್ಮ. ಬಹಳ ಅದ್ಭುತವಾದಂಥ, ನಾವೇನು ಮುಕ್ತಿ, ಆತ್ಮ, ಲಿಂಗಾಂಗ ಸಾಮರಸ್ಯ ಈ ಥರದ ಪದಗಳನ್ನು, ಪಾರಿಭಾಷಿಕ ಪದಗಳನ್ನು ಬಳಸ್ತೀವಲ್ಲ, ಅದರ ಅರ್ಥ ಪಂಚವರ್ಣ ಸೂತ್ರ. ಶಿವ ಏವಾತ್ಮ ಅಂದ್ರೆ ಜಗದ್ಗುರು ಮಹಾಸ್ವಾಮೀಜಿಯವರು ಬೆಳಗ್ಗೆ ಅಪ್ಪಣೆಯನ್ನು ಕೊಟ್ಟಿದ್ದಾರಲ್ಲ, ಪ್ರತಿಯೊಂದು ಜೀವಿಯು ಕೇವಲ ಸಾಂಕೇತಿಕವಾಗಿ ತಂದೆ ತಾಯಿಯ ಗರ್ಭದಿಂದ ಬಂದರೂ ಕೂಡ ಅವರ ಮೂಲ ಶಿವನೇ ಆಗಿದ್ದಾನೆ. ಜೀವಿ ಶಿವನಾಗುವ ಅಂತ ಹೇಳಿದ್ರು. ಹುಟ್ಟಿದಂಥ ಪ್ರತಿಯೊಬ್ಬ ಮನುಷ್ಯನೂ ಕೂಡ ಆ ಶಿವನ ಅಂಶ ಅನ್ನುವಂಥ ಮಾತನ್ನು ಅಪ್ಪಣೆಯನ್ನು ಕೊಟ್ಟರಲ್ಲ, ಅದರ ಅರ್ಥವನ್ನ ಶಿವ ಏವಾತ್ಮ ಸೂತ್ರ, ಪಂಚವರ್ಣ ಸೂತ್ರ ಕೊಡುತ್ತೆ. ಅರ್ಥ ಏನಂತಂದ್ರೆ ಶಿವನೇ ಆತ್ಮ. ಏನು ನಾವು ಆತ್ಮ ಆತ್ಮ ಅನ್ನುವಂಥ ಮಾತನ್ನು ಹೇಳ್ತೀವಿ, ಏನು ಆತ್ಮ ಅಂದ್ರೆ ಏನು? ಶಿವ ಏವಾತ್ಮ, ಶಿವನೇ ನಿಶ್ಚಯವಾಗಿ ಆತ್ಮ. ಆತ್ಮ ಅಂದ್ರೆ ಬೇರೆ ಇಲ್ಲ. ಈ ಸೂತ್ರವನ್ನ, ಈ ರಹಸ್ಯವನ್ನ ಜಗದ್ಗುರು ಪಂಚಾಚಾರ್ಯರು ಈ ಜಗತ್ತಿಗೆ ಕೊಟ್ಟರು. ಅತ್ಯಂತ ಪ್ರಾಚೀನವಾದಂಥ ಸೂತ್ರಕಾರರು, ಬಹಳಷ್ಟು ಸೂತ್ರಗಳಿದಾವೆ. ಯೋಗ ಸೂತ್ರ, ನಮ್ಮ ವನಜಾಕ್ಷ ಬಂದಿದ್ದಾರೆ ಯೋಗ ಬಂಧುಗಳು, ಯೋಗ ಸೂತ್ರ, ವ್ಯಾಕರಣ ಸೂತ್ರ, ಈ ಥರ ಬೇಕಾದಷ್ಟು ಸೂತ್ರಗಳು ಬರ್ತವೆ. ಅಂಥದ್ರಲ್ಲಿ ಈ ಪಂಚಸೂತ್ರ ಏನಿದಾವಲ್ಲ, ಜಗತ್ತಿನ ಆದ್ಯ ಸೂತ್ರಗಳು. ಆ ಕಾರಣಕ್ಕಾಗಿ ಜಗದ್ಗುರು ಪಂಚಾಚಾರ್ಯರು ಜಗತ್ತಿನ ಆದ್ಯ ಸೂತ್ರಕಾರರು ಅನ್ನುವಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ಬಯಸ್ತೇನೆ. ಇಂತಹ ಪರಂಪರೆ ಒಳಗೆ ಎರಡನೇ ಪೀಠವಾಗಿರುವಂತಹ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಮಹಾಪೀಠ ಸನಾತನವಾದಂತಹ ಪರಂಪರೆಯನ್ನ, ಪ್ರಾಚೀನತೆಯನ್ನ ಪಡೆದುಕೊಂಡು ಬಂದಿದೆ. ನಾನೇನೋ ಭಕ್ತಿಯ ಪರಾಕಾಷ್ಠೆಯಲ್ಲಿ ಮಾತನಾಡಿ ಹೋದರೆ ನೀವು ಚಪ್ಪಾಳೆ ಹೊಡಿತೀರಿ, ಮತ್ತೆ ನಮಗೂ ಒಂದಷ್ಟು ಖುಷಿಯಾಗುತ್ತೆ. ಆದರೆ ಕೇವಲ ಮಾತು ನಿಮ್ಮನ್ನು ರಂಜಿಸೋದಕ್ಕೋ ನಿಮ್ಮನ್ನು ಆಕರ್ಷಿಸೋದಕ್ಕೆ ಆಗೋದಲ್ಲ, ಅದಕ್ಕೊಂದು ಸಾಹಿತ್ಯಿಕವಾದಂಥ ಪ್ರಾಚೀನ ಆಧಾರ ಇರಬೇಕು. ಅಂತಹ ಆಧಾರವನ್ನು ಹೊಂದಿರತಕ್ಕಂತಹ ಸನಾತನವಾದಂತಹ ಪೀಠ ಅದು ಶ್ರೀಮದ್ ಉಜ್ಜಯಿನಿ ಸದ್ಧರ್ಮ ಸಿಂಹಾಸನ ಪೀಠ. ಪ್ರಸ್ತುತ ನಮ್ಮ ಮುಂದೆ ಕೂತಿರುವಂತಹ ಜಗದ್ಗುರುಗಳು 112ನೇ ಜಗದ್ಗುರುಗಳು. ಈವರೆಗೆ ಸದ್ಧರ್ಮ ಸಿಂಹಾಸನ ಮಹಾಪೀಠವನ್ನು 111 ಜಗದ್ಗುರುಗಳು ಆರೋಹಣ ಮಾಡಿ ಹೋಗಿದ್ದಾರೆ. ಮೂಲ ಜಗದ್ಗುರು ಸದ್ಧರ್ಮ ಸಿಂಹಾಸನದ ಮೂಲ ಪೀಠ ಇರುವಂಥದ್ದು ಉಜ್ಜಯಿನಿ, ಇವತ್ತಿನ ಮಧ್ಯಪ್ರದೇಶ, ಮಾಳವ ದೇಶ ಅಂತ ಹೇಳಿ ಅದು ಪುರಾಣಗಳಲ್ಲಿ ಉಲ್ಲೇಖ ಆಗಿದೆ. ಆ ಮಾಳವ ದೇಶದ ಮಧ್ಯಪ್ರದೇಶದ ಅವಂತಿಕಾಪುರ, ಅವಂತಿನಗರ, ಯಾವ ಇಡೀ ಜಗತ್ತು ಶಕಪುರುಷನಾಗಿ ಇವತ್ತು ಗೌರವಿಸುವಂಥ ವಿಕ್ರಮಾದಿತ್ಯ ಇದಲ್ಲ, ಆ ವಿಕ್ರಮಾದಿತ್ಯ ಆಳ್ವಿಕೆ ನಡೆಸಿದಂಥ ಆ ಅವಂತಿಕಾಪುರದ ಉಜ್ಜಯಿನಿಯಲ್ಲಿ ಕ್ಷಿಪ್ರಾ ನದಿಯ ದಂಡೆಯ ಮೇಲಿರ್ತಕ್ಕಂಥ ಪವಿತ್ರವಾದ ಸಿದ್ದೇಶ್ವರ ಮಹಾಲಿಂಗದಿಂದ ಜಗದ್ಗುರು ದಾರುಕಾಚಾರ್ಯರು ಆವಿರ್ಭವಿಸಿದಂಥ ಇತಿಹಾಸ ಇದು. ನಾನು ಹೇಳ್ತಕ್ಕಂಥ ಇತಿಹಾಸ ಅಲ್ಲ. ಕನಿಷ್ಠ ಕನಿಷ್ಠ 10,000 ವರ್ಷದ ಹಿಂದೆ ರಚನೆಯಾಗಿರ್ತಕ್ಕಂತಹ ಸ್ಕಂದ ಪುರಾಣದ ಆವಂತಿಕಾ ಖಂಡದಲ್ಲಿ ಆ ವಟಕ್ಷೇತ್ರದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಲಿಂಗದ ಮಹತ್ವವನ್ನು ಸ್ಕಂದ ಪುರಾಣದ ಆವಂತಿಕಾ ಖಂಡದಲ್ಲಿ ಉಲ್ಲೇಖ ಬರುತ್ತೆ. ಯಾಕಾಗಿ ಅಂತಂದರೆ ಕಳೆದ 2 ವರ್ಷದಲ್ಲಿ ಕನಿಷ್ಠ 20 ಬಾರಿ ಆ ಉಜ್ಜಯಿನಿಯ ವಟಕ್ಷೇತ್ರ, ಮೂಲ ಉಜ್ಜಯಿನಿಯನ್ನು ಭೇಟಿ ಮಾಡಿದ್ದೀನಿ. ಅಲ್ಲಿರ್ತಕ್ಕಂಥ ಉಜ್ಜಯಿನಿಯಲ್ಲಿರ್ತಕ್ಕಂಥ ಸಿದ್ದೇಶ್ವರ ಲಿಂಗವನ್ನು 20 ಸರಿನೂ ದರ್ಶನ ಮಾಡಿದ್ದೀನಿ. ಅಲ್ಲಿರ್ತಕ್ಕಂಥ ಆ ಸಿದ್ದೇಶ್ವರ ಲಿಂಗದ ದೇವಸ್ಥಾನ ಉಜ್ಜಯಿನಿ ಒಳಗಡೆ 84 ಮಹಾದೇವ ಮಂದಿರಗಳಿವೆ, 84 ಮಹಾದೇವ ಮಂದಿರ ಅಂತ ಹೇಳ್ತಾರೆ. ಆ 84ರಲ್ಲಿ 11ನೇ ಮಹಾದೇವನೇ ಆ ವಟಕ್ಷೇತ್ರದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಮಹಾಲಿಂಗ. ಆ ಸಿದ್ದೇಶ್ವರ ಮಹಾಲಿಂಗದಿಂದ ಆವಿರ್ಭವಿಸಿದಂಥವರು ಜಗದ್ಗುರು ದಾರುಕಾಚಾರ್ಯ. ಈ ರೀತಿ ಸಾಹಿತ್ಯಾತ್ಮಕವಾದಂತಹ ದಾಖಲೆ ನಮಗೆ ಸಾಕಷ್ಟು ಉಜ್ಜಯಿನಿ ಪೀಠದ ಬಗ್ಗೆ ಸಿಗ್ತಾ ಹೋಗುತ್ತೆ. ನಮ್ಮ ಹುಲಿಯ ನಂದೀಶ ಕವಿಯ ಶ್ರೀ ಮರುಳಾರಾಧ್ಯ ವಿಜಯ ಆಗಿರ್ಬೋದು, ಮತ್ತು ಅವರ ಕಾವ್ಯಗ್ರಂಥ ಆಗಿರ್ಬೋದು, ಕವಲಿ ಚನ್ನಬಸಪ್ಪನವರ ಶ್ರೀ ಮರುಳಸಿದ್ಧ ಸಿದ್ಧಾಂತ ಗದ್ಯಾನುವಾದ ಗದ್ಯ ಭಾಗವಾಗಿರುವಂತಹ ಗದ್ಯ ರೂಪವಾದಂಥ ಗ್ರಂಥ ಆಗಿರ್ಬೋದು, ಬಹಳ ಪುರಾತನವಾದಂಥ ಗ್ರಂಥಗಳಲ್ಲಿ ಈ ಎಲ್ಲ ಬಗ್ಗೆ ನಮಗೆ ದಾಖಲೆ ಸಿಗುತ್ತೆ. ಮಾತ್ರ ಅಲ್ಲ, ಸ್ವಯಂಭೂ ಆಗಮದಲ್ಲಿ ಜಗದ್ಗುರು ದಾರುಕಾಚಾರ್ಯರ ಅವತಾರದ ಬಗ್ಗೆ ಒಂದು ಶ್ಲೋಕ ಕೂಡ ಆಗಮದಲ್ಲಿ ಸಿಗುತ್ತೆ. ಯಾಕಂದರೆ ವೀರಶೈವ ಲಿಂಗಾಯತ ಈ ವೀರಶೈವ ಶಿವಾದ್ವೈತ ಸಿದ್ಧಾಂತ ಇದು ವೇದಾಗಮ ಸಮ್ಮತವಾದಂತಹ ಸಿದ್ಧಾಂತ, ಅದರ ಆಧಾರದಲ್ಲಿ ನಿರ್ಮಾಣವಾದಂತಹ ಸಿದ್ಧಾಂತ. ತದ್ವನ್ ಮರುಳಸಿದ್ಧಸ್ಯ ವಟಕ್ಷೇತ್ರೇ ಮಹತ್ತರೆ ಸಿದ್ದೇಶ ಲಿಂಗಾಯಜನನಂ ಸ್ಥಾನ ಉಜ್ಜಯಿನಿಪುರೇ ಅನ್ನುವಂಥ ಸ್ವಯಂಭೂ ಆಗಮದ ಶ್ಲೋಕ ಉಜ್ಜಯಿನಿಯಲ್ಲಿ ಆ ವಟಕ್ಷೇತ್ರದಲ್ಲಿರ್ತಕ್ಕಂಥ ಸಿದ್ದೇಶ್ವರ ಲಿಂಗದಿಂದ ದಾರುಕಾಚಾರ್ಯರು ಉದ್ಭವವಾದಂತಹ ಆ ಶ್ಲೋಕ ಆಗಮದ ಸ್ವಯಂಭೂ ಆಗಮದಲ್ಲಿ ಸಿಗತ್ತೆ. ಇದಕ್ಕೆ ಪೂರಕವಾಗಿ ನಾವು ನೀವು ನಮ್ಮ ಸಮುದಾಯದವರು ಈ ಥರದ ಮಾತನ್ನು ಹೇಳೋದು ಬರೆಯೋದು ಈ ಥರದ್ದು ಸಾಮಾನ್ಯ ಅಂತ ಅನಿಸಿದ್ರೆ, ಕಾಶಿಯ ಹಿಂದಿ ವಿದ್ವಾಂಸ, ಬಹುದೊಡ್ಡ ಹಿಂದಿ ವಿದ್ವಾಂಸ, ಇವತ್ತಿನ ಭಾರತೀಯ ಹಿಂದೂ ಪರಂಪರೆಯ ಬಗ್ಗೆ ಬಹಳಷ್ಟು ಆಧಾರ ಕೊಟ್ಟಂತಹ ವಿದ್ವಾಂಸ ರಾಮದಾಸ ಗೌಡ ಅನ್ನುವಂಥ ಮಹಾನ್ ಹಿಂದಿ ವಿದ್ವಾಂಸರ ಗ್ರಂಥ ಹಿಂದುತ್ವ ಅನ್ನುವಂಥದ್ದು ಒಂದು ಬೃಹತ್ ಗ್ರಂಥ ಇದೆ. ಆ ಬೃಹತ್ ಗ್ರಂಥದಲ್ಲೂ ಕೂಡ ಉಜ್ಜಯಿನಿ ಪೀಠದ ಈ ಸ್ವಯಂಭೂ ಆಗಮದ ಶ್ಲೋಕವನ್ನು ಎತ್ತಿ ಹಿಡಿಯುವಂಥ ಕೆಲಸವನ್ನು ಅವರು ಮಾಡ್ಕೊಂಡು ಬರ್ತಾರೆ. ಇಂತಹ ಉಜ್ಜಯಿನಿ ಪರಂಪರೆಯ ಸದ್ಧರ್ಮ ಪೀಠ ಅಲ್ಲಿ ನಡೆದಂಥ ಒಂದು ಧರ್ಮದ ಸಂಘರ್ಷಕ್ಕಾಗಿ ಜಗದ್ಗುರು ಮರುಳಸಿದ್ದೇಶ್ವರರ ಕಾಲಘಟ್ಟಕ್ಕೆ ಆ ಉಜ್ಜಯಿನಿಯಿಂದ ಅದು ಸ್ಥಳಾಂತರಗೊಂಡು ಈಗಿನ ಕರ್ನಾಟಕದ ಇವತ್ತಿನ ಕೊಟ್ಟೂರು ತಾಲೂಕಿನ ಉಜ್ಜಯಿನಿ ಅನ್ನುವಂತಹ ಪಟ್ಟಣ ಸ್ಥಳಕ್ಕೆ ಬಂದು ಅದು ಸ್ಥಳಾಂತರಗೊಳ್ಳುತ್ತೆ. ಇವತ್ತು ಕೂಡ ಧಾರ್ಮಿಕ ಕ್ರಾಂತಿ, ಸಾಮಾಜಿಕ ಕ್ರಾಂತಿ ಮಾತ್ರವಲ್ಲ, ಶೈಕ್ಷಣಿಕ ಕ್ರಾಂತಿಗೆ ಮುನ್ನುಡಿಯನ್ನು ಬರೆದಂತಹ ಪೀಠ ಯಾವುದು ಅಂತಂದ್ರೆ ಸದ್ಧರ್ಮ ಸಿಂಹಾಸನ ಮಹಾಪೀಠ. ಯಾಕಂತಂದ್ರೆ ನೀವೆಲ್ಲ ಬಹಳಷ್ಟು ಜನ ಹೋಗಿದ್ದೀರಿ, ನೋಡಿದ್ದೀರಿ, ಈ ಚಿತ್ರದಲ್ಲಿ ನೋಡ್ತಾ ಇದ್ದೀರಿ. ಉಜ್ಜಯಿನಿ ಪೀಠದ ಭಾವಚಿತ್ರವನ್ನು ಇಲ್ಲಿ ಪ್ರಕಟ ಮಾಡಿದ್ದಾರೆ. ಜಗತ್ತಿನಲ್ಲೇ ಇಲ್ಲೆಲ್ಲೂ ನಡೆಯಲಾರದಂತಹ ಅದ್ಭುತವಾದಂತಹ ಶಿಖರ ತೈಲಾಭಿಷೇಕ, ಎಲ್ಲೂ ಕೂಡ ದೇವರಿಗೆ ಅಭಿಷೇಕ, ತೈಲಾಭಿಷೇಕ, ಕ್ಷೀರಾಭಿಷೇಕ, ಪಂಚಾಮೃತ ಇತ್ಯಾದಿಗಳು ನಡೀತಾವೆ. ಆದರೆ ಇಡೀ ದೇವಾಲಯದ ಗರ್ಭಗುಡಿಗೆ ಸುಮಾರು 300ರಿಂದ 400 ಡಬ್ಬಿ ಟಿನ್ ಎಣ್ಣೆ ಅಭಿಷೇಕ ಮಾಡ್ತಾರೆ. ಒಂದೇ ಒಂದು ಡ್ರಾಪ್ ಎಣ್ಣೆಯೂ ಕೂಡ ಎಲ್ಲೂ ಹೊರಗೆ ಬರೋದಿಲ್ಲ. ಅದು ಎಲ್ಲಿ ಹೋಗುತ್ತೆ ಅಂತ ಗೊತ್ತಿಲ್ಲ. ಮರುಳಸಿದ್ದೇಶ್ವರರು ವಿರಾಜಮಾನರಾದಂಥ ಆ ಅದ್ಭುತವಾದಂಥ ಶಿಲ್ಪಕಲಾ ವೈಭವ, ಉಜ್ಜಯಿನಿ ಹೊರನೋಡು ಹಂಪಿ ಹೊರನೋಡು ಉಜ್ಜಯಿನಿ ಒಳನೋಡು ಅನ್ನುವಂಥ ಗಾದೆ ಮಾತು ಆ ಭಾಗದಲ್ಲಿ ಬಹಳ ಪ್ರಚಲಿತವಾಗಿದೆ. ಆಗ ಮಂದಿರದ ಒಳಗಡೆ ಹೋದರೆ ಯಾವ ಜಕಣಾಚಾರ್ಯ ಅದ್ಭುತವಾದಂಥ ಶಿಲ್ಪಕಲಾ ವೈಭವ, ಅಲ್ಲಿರ್ತಕ್ಕಂಥ ಸುವರ್ಣದ ಸಹಸ್ರದಳ ಕಮಲ ಅದು ಅಮೆರಿಕದ ಯುನೆಸ್ಕೋದಲ್ಲಿ ವಿಶ್ವ ಪಾರಂಪರಿಕ ಪಟ್ಟಿಯಲ್ಲಿ ಸ್ಥಾನವನ್ನು ಪಡೆದುಕೊಂಡಂಥ ಅದ್ಭುತವಾದಂಥ ಸಹಸ್ರದಳ ಕಮಲ ಇವತ್ತು ಉಜ್ಜಯಿನಿ ಪೀಠದಲ್ಲಿದೆ. ಐತಿಹಾಸಿಕವಾಗಿ, ಶಿಲ್ಪಕಲಾ ಹಿನ್ನೆಲೆಯಲ್ಲಿ, ಸಾಹಿತ್ಯಿಕವಾಗಿ ಈ ರೀತಿ ಉಜ್ಜಯಿನಿ ಪೀಠದ ಪರಂಪರೆ ಅದ್ಭುತವಾದಂತಹ ಪರಂಪರೆ ಮಾತ್ರವಲ್ಲ, ಸಾಮಾಜಿಕವಾದಂತಹ ಕ್ರಾಂತಿ ಇದೆಯಲ್ಲ, ಆ ಕ್ರಾಂತಿಗೆ ಸರಿಸಮಾನವಾದಂತಹ ಮತ್ತೊಂದು ಕೆಲಸವನ್ನೇ ನಾವು ಗುರುತಿಸೋದಕ್ಕೆ ಸಾಧ್ಯ ಇಲ್ಲ. ಕಾರಣ ಏನಂತಂದರೆ, ನಾವು ನೀವೆಲ್ಲ ಇವತ್ತು ವೀರಶೈವ ಲಿಂಗಾಯತ ಸಾಹಿತ್ಯದಲ್ಲಿ ವಿಶ್ವಮಟ್ಟಕ್ಕೆ ಕನ್ನಡ ಸಾಹಿತ್ಯಕ್ಕೆ ಮನ್ನಣೆಯನ್ನು ಕೊಟ್ಟಂತಹ ಬಸವಾದಿ ಶರಣರ ವಚನ ಸಾಹಿತ್ಯವನ್ನು ಏನು ಗುರುತಿಸ್ತೀವಲ್ಲ, ಅಂತಹ ವಚನ ಸಾಹಿತ್ಯಕ್ಕೆ ಕಳಶಪ್ರಾಯವಾಗಿರುವಂತಹ ಅಣ್ಣ ಬಸವಣ್ಣನವರಿಗೆ ಇಷ್ಟಲಿಂಗ ದೀಕ್ಷೆಯನ್ನು ಕೊಟ್ಟಂತಹ ಪೀಠದ ಶಾಖಾನುವರ್ತಿಗಳು ಯಾರು ಅಂತಂದ್ರೆ ಅದು ಉಜ್ಜಯಿನಿ ಪೀಠದ ಶಾಖಾನುವರ್ತಿ ಜಾತವೇದ ಮುನಿ ಶಿವಾಚಾರ್ಯರು ಕೂಡಲ ಸಂಗಮದಲ್ಲಿ. ಅವತ್ತೇನಾದರೂ ಆ ಗುರುಗಳು ಜಾತವೇದ ಮುನಿಗಳು ಒಂದು ವೇಳೆ ಈ ಬಸವಣ್ಣ ಬಾಲಕನ ಮನಸ್ಸಿನಲ್ಲಿದ್ದಂತಹ ಜಿಜ್ಞಾಸೆಗೆ ಉತ್ತರವನ್ನು ಕೊಟ್ಟು ದೀಕ್ಷೆಯನ್ನು ನೀಡದೆ ಹೋಗಿದ್ರೆ ಇವತ್ತು ನಡೆದಂತೆ ಈ ವಚನ ಕ್ರಾಂತಿ, ಶರಣ ಕ್ರಾಂತಿ, ಲಿಂಗಾಯತ ವೀರಶೈವ ಸಮುದಾಯಕ್ಕಿರುವಂತಹ ಈ ವಿಶ್ವ ಮನ್ನಣೆಯ ಪ್ರಮಾಣ ಇಷ್ಟು ಮಟ್ಟದಲ್ಲಿ ದೇದೀಪ್ಯಮಾನ ಆಗಲಿಕ್ಕೆ ಸಾಧ್ಯ ಇಲ್ಲ. ಅಂತಹ ಬಸವಾದಿ ಶರಣರ ಕ್ರಾಂತಿಗೆ ಮುನ್ನುಡಿಯನ್ನು ಕೊಟ್ಟಂಥವರು ಕೂಡ ಉಜ್ಜಯಿನಿ ಪೀಠದ ಶಾಖಾನುವರ್ತಿಗಳು. ಈ ಕಾರಣಕ್ಕೆ ಅಂತ ಒಂದು ಬಹುದೊಡ್ಡ ಸಾಮಾಜಿಕ ಕ್ರಾಂತಿ ಆಯಿತು. ನಂತರದಲ್ಲಿ ಅತ್ಯಂತ ಕೆಳಸ್ತರದಲ್ಲಿ ಹುಟ್ಟಿದಂತಹ ವಿಶ್ವಬಂಧು ಮರುಳಸಿದ್ಧ ಅಂತ ಏನು ಗುರುತಿಸ್ತೀವಿ ನಾವು ಇವತ್ತು, ಅಂತಹ ಮರುಳಸಿದ್ಧನಿಗೆ ಸಂಸ್ಕಾರವನ್ನು ಕೊಟ್ಟು ಆ ಸಮುದಾಯಕ್ಕೆ ಗುರುತ್ವವನ್ನು ಕೊಟ್ಟಂತಹ ಕೀರ್ತಿಯು ಕೂಡ ಉಜ್ಜಯಿನಿ ಪೀಠಕ್ಕೆ, ಉಜ್ಜಯಿನಿ ಜಗದ್ಗುರು ಮರುಳಸಿದ್ಧ ಭಗವತ್ಪಾದರಿಗೆ ಸಲ್ತಾ ಇದೆ. ಇವತ್ತು ಕಲಬುರಗಿಯ ಶರಣಬಸವೇಶ್ವರ ಇರ್ಬೋದು, ಈ ಥರದ ಸಾಕಷ್ಟು ಮಹಾಪುರುಷರಾಗಿ ಹೋಗಿದಾರಲ್ಲ, ಅಂಥವರಿಗೆಲ್ಲ ದೀಕ್ಷೆಯನ್ನು ಕೊಟ್ಟಂತಹ ಪೀಠ ಅದು ಉಜ್ಜಯಿನಿ ಪೀಠ. ಮಾತ್ರ ಅಲ್ಲ, ನಾನು ಈಗಾಗಲೇ ಹೇಳಿದೆ, ಉಜ್ಜಯಿನಿ ಪೀಠವನ್ನು ಮಳೆ ಪೀಠ ಅಂತ ಕರೀತಾರೆ. ಇವತ್ತು ಈ ನಾಡಿನಲ್ಲಿ ಸಮೃದ್ಧವಾದಂತಹ ಮಳೆ ಬೆಳೆಯಾಗಿ ರೈತರು ಸಂತೋಷದಲ್ಲಿ ಇರ್ತಾರೆ ಅಂತಂದ್ರೆ ಅದಕ್ಕೆ ಕಾರಣ ಉಜ್ಜಯಿನಿ ಪೀಠದ ಆಶೀರ್ವಾದ. ಇಡೀ ಜಗತ್ತಿನಲ್ಲಿ ಎಲ್ಲೂ ಕೂಡ ಮಳೆ ಸ್ವಾಮಿ ಎನ್ನುವಂಥ ಒಂದು ಬೃಹತ್ತಾದಂತಹ ಶಿಲ್ಪ, ಬೃಹತ್ತಾದಂತಹ ಮೂರ್ತಿ ಇಡೀ ಜಗತ್ತಿನಲ್ಲಿ ಎಲ್ಲೂ ಇಲ್ಲ. ವರುಣದೇವ ಅಂತ ನಾವು ಹೇಳ್ತೀವಿ, ವರುಣದೇವರ ಮೂರ್ತಿ ನಮಗೆಲ್ಲೂ ಸಿಗಲ್ಲ. ಮಳೆ ಸ್ವಾಮಿ ಅನ್ನುವಂಥ ಬೃಹತ್ ಮೂರ್ತಿಯೇ ಇವತ್ತು ಮರುಳಸಿದ್ದೇಶ್ವರರ ಗರ್ಭಗುಡಿಯ ಮುಂಭಾಗದ ಬಲಭಾಗದಲ್ಲಿ ಬೃಹತ್ತಾಗಿ ಶೋಭಿಸ್ತಾ ಇದೆ. ಆ ಮಳೆ ಸ್ವಾಮಿಗೆ ಪೂಜೆ ಮಾಡಿಸಿ ತಮ್ಮ ಬಿತ್ತನೆ ಕಾರ್ಯವನ್ನು ಆರಂಭ ಮಾಡಿದರೆ ನಾವು ಸಮೃದ್ಧವಾಗಿರ್ತೀವಿ ಅನ್ನುವಂಥ ನಂಬಿಕೆ ಇವತ್ತು ಕೂಡ ಈ ನಾಡಿನ ರೈತ ಸಮುದಾಯಕ್ಕಿದೆ. ಆ ಕಾರಣಕ್ಕಾಗಿ ಇದೊಂದು ಕೃಷಿ ಕ್ರಾಂತಿಗೂ ಕೂಡ ಮುನ್ನುಡಿಯನ್ನು ಬರೆದಂಥ ಪೀಠ ಇದು ಉಜ್ಜಯಿನಿ ಪೀಠ. ಈ ರೀತಿ ಸಾಕಷ್ಟು ಉದಾಹರಣೆಗಳು ನಾವು ಗುರುತಿಸ್ತಾ ಹೋಗ್ಬೋದು. ಈ ನಿಟ್ಟಿನೊಳಗೆ ನಾನು ಈಗಾಗಲೇ ಹೇಳಿದೆ, 112 ಜನ ಜಗದ್ಗುರುಗಳು ಆ ಪೀಠವನ್ನು ಆರೋಹಣ ಮಾಡಿದ ಪ್ರಸ್ತುತ ಜಗದ್ಗುರುಗಳು 112 ಅಂತೇಳಿ. ಇಂತಹ 112 ಜಗದ್ಗುರುಗಳಲ್ಲಿ ಅತ್ಯಂತ ತ್ರಿಕಾಲದಲ್ಲಿ ನಾವು ನೆನೆಸಬೇಕಾದಂಥವ್ರು ಅಂದರೆ ಅದು ಉಜ್ಜಯಿನಿ ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದ. ಮೇಲವರ ಫೋಟೋವನ್ನು ಹಾಕಿದ 108ನೆಯ ಜಗದ್ಗುರುಗಳಾಗಿ ಆ ಸದ್ಧರ್ಮ ಪೀಠವನ್ನು ತೊರೆದವರು. ಬಹುಶಃ ಪಂಚಪೀಠದ ಘನತೆ, ಪಂಚಪೀಠದ ಆ ಪುನರುತ್ಥಾನ ಇಷ್ಟು ಪ್ರಮಾಣದಲ್ಲಿ ಈ ನಾಡಿನ, ಈ ದೇಶದ ಮೂಲೆ ಮೂಲೆಯಲ್ಲಿ ಇವತ್ತು ಪಂಚಾಚಾರ್ಯರ ಧ್ವಜ ಹಾರಾಡ್ತಾ ಇದ್ದಾವೆ ಯಶಸ್ವಿಯಾಗಿ ಅಂತಂದ್ರೆ ಅದರ ಸಂಪೂರ್ಣ ಶ್ರೇಯಸ್ಸು, ಕೀರ್ತಿ ಲಿಂಗೈಕ್ಯ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದರಿಗೆ ಸಲ್ತಾ ಇದೆ. ಯಾಕಂತಂದ್ರೆ ಕೇವಲ ಉಜ್ಜಯಿನಿ ಪೀಠದ ಶ್ರೇಯಸ್ಸಿಗಲ್ಲ, ಈ ಸಮಾಜದ ಶ್ರೇಯಸ್ಸಲ್ಲ, ಬೇರೆ ಪೀಠಗಳಿಗೆ, ಮತ್ತುಳಿದ ಪೀಠಗಳಿಗೆ ಬಂದಂತಹ ಯಾವುದೇ ತೊಡಕುಗಳನ್ನ ನಿವಾರಿಸುವಂತಹ ಕೆಚ್ಚದೆಯ ಪ್ರದರ್ಶನ ಮಾಡಿದಂಥವರು ಸಿದ್ಧಲಿಂಗ ಜಗದ್ಗುರುಗಳು. ಆ ಕಾರಣಕ್ಕಾಗಿ ರಂಭಾಪುರಿ ಪೀಠಕ್ಕೆ ಬಂದಂಥ ತೊಡಕನ್ನು ಕಳೆದು ಶಿವಾನಂದ ರಾಜೇಂದ್ರರಿಗೆ ಪಟ್ಟವನ್ನು ಕಟ್ಟದೆ ಹೋಗಿದ್ರೆ, ಅಥವಾ ಕೇದಾರ ಪೀಠಕ್ಕೆ ಬಂದಂತಹ ತೊಡಕನ್ನು ಕಳೆದು ನೂತನ ಪೀಠಾಧಿಕಾರಿಗಳನ್ನು ನಿಯೋಜನೆ ಮಾಡದೆ ಹೋಗಿದ್ರೆ ಆ ಪರಂಪರೆಗೆ ಬಹಳ ದೊಡ್ಡ ನಷ್ಟವನ್ನು ಅನುಭವಿಸಬೇಕಾಗಿತ್ತು. ಅಂತಹ ನಷ್ಟವನ್ನ ತುಂಬಿಕೊಟ್ಟಂಥವರು ಉಜ್ಜಯಿನಿಯ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದರು. ಕೇವಲ ಮಾತ್ರ ಪೀಠದ ಪರಂಪರೆ ಅಲ್ಲ, ಸಾಮಾಜಿಕವಾಗಿ ಅವರು ಮಾಡಿದಂಥ ಕ್ರಾಂತಿಗಳಿಗೆ ಲೆಕ್ಕವಿಲ್ಲ. ವಿಶೇಷವಾಗಿ ಶೈಕ್ಷಣಿಕ ಕ್ರಾಂತಿ, ಅವರು ಮಾಡಿದಂಥ ಶೈಕ್ಷಣಿಕ ಕ್ರಾಂತಿ ಇವತ್ತು ನಾನು ವಿದ್ಯಾಪೀಠ ಅಥವಾ ವೀರಶೈವ ವಿದ್ಯಾವರ್ಧಕ ಸಂಘ ಅಥವಾ ಸೊಲ್ಲಾಪುರದಲ್ಲಿರ್ತಕ್ಕಂಥ ಅತ್ಯಂತ ಪ್ರಾಚೀನವಾದ ವಾರದ ಸಂಸ್ಕೃತ ಪಾಠಶಾಲೆಯ ಪುನಶ್ಚೇತನ ಹಾಗೂ ಈಗಿರ್ತಕ್ಕಂತಹ ನಾಡಿನ ಪ್ರಸಿದ್ಧವಾದಂತಹ ಬಾದಾಮಿಯ ಶಿವಯೋಗ ಮಂದಿರ, ಈ ಎಲ್ಲ ಶಿಕ್ಷಣ ಸಂಸ್ಥೆಗಳನ್ನು ಕಟ್ಟಲಿಕ್ಕೆ ಆ ಕಾಲಕ್ಕೆ 5-5 ಸಾವಿರ ರೂಪಾಯಿಗಳನ್ನು ನಿಧಿಯಾಗಿ ಇಟ್ಟು ಅತ್ಯಂತ ದೊಡ್ಡ ಕ್ರಾಂತಿಗೆ ಮುನ್ನುಡಿಯನ್ನು ಬರೆದಂಥವರು ಸಿದ್ಧಲಿಂಗ ಭಗವತ್ಪಾದರು. ಮಾತ್ರ ಅಲ್ಲ, ಪೀಠದಲ್ಲಿರ್ತಕ್ಕಂಥ ಬೃಹತ್ತಾದ ಗೋಶಾಲೆ ನಿರ್ಮಾಣಕ್ಕೆ ಅಡಿಪಾಯವನ್ನು ಹಾಕಿದವರು ಅವರು. ಅಷ್ಟೇ ಅಲ್ಲ, ಪಂಡಿತ ಕಾಶಿನಾಥ ಶಾಸ್ತ್ರಿಗಳಿಗೆ ಅವತ್ತಿನ ಕಾಲಕ್ಕೆ 5,000 ರೂಪಾಯಿಗಳ ಆಶೀರ್ವಾದವನ್ನು ಮಾಡಿ 1926ರ ಸುಮಾರಿಗೆ 5,000, ಇವತ್ತೊಂದು 5 ಕೋಟಿ ಸಮ ಅದು. 5,000ವನ್ನು ಇಟ್ಟು ಪಂಚಾಚಾರ್ಯರ ಹೆಸರಿನಲ್ಲಿ ಒಂದು ಮಾಸಿಕ ಪತ್ರಿಕೆ ಅಂದ ಆರಂಭ ಆಗಿ ಇಂದಿಗೂ ಇದೆ, ಮೈಸೂರಿಂದ ಪ್ರಕಟ ಆಗುತ್ತೆ. ಪಂಚಾಚಾರ್ಯ ಪ್ರಭಾ ಅನ್ನುವಂತಹ ಒಂದು ಮಾಸಿಕ ಪತ್ರಿಕೆ.
ಇವತ್ತು ಪ್ರಕಟ ಆಗ್ತಿದೆ. ಇದಕ್ಕೆ ಮುನ್ನುಡಿಯನ್ನು ಬರೆದಂಥವರು ಸಿದ್ಧಲಿಂಗ ಜಗದ್ಗುರುಗಳು. ಮಾತ್ರ ಅಲ್ಲ, ಬಹಳ ವಿದ್ವಾಂಸ ಪ್ರಿಯರು ಉಮಚಿಗಿ ಶಂಕರಶಾಸ್ತ್ರಿಗಳು, ಬಹಳ ದೊಡ್ಡ ವಿದ್ವಾಂಸರು. ಅವರಿಂದ ನಮ್ಮ
21 ನಿಮಿಷ ಐತೆ.
ಚಂದ್ರಶೇಖರ್ ಅವರು ಹೇಳ್ತಾ ಇದ್ರು, ನಮ್ಮ ಪಂಚಸೂತ್ರ ಅಕಾಡೆಮಿ ಚಂದ್ರಶೇಖರ್ ಅವರು, ಯಾವ ಉಪನಿಷತ್ತುಗಳು, ಈಶೋಪನಿಷತ್ತು, ಕೇನೋಪನಿಷತ್ತು, ಕಠೋಪನಿಷತ್ತು, ಮುಂಡಕ ಉಪನಿಷತ್ತು, ಈ ಥರದ ಉಪನಿಷತ್ತುಗಳಿಗೆ ವ್ಯಾಖ್ಯಾನವನ್ನು ಬರೆದಂಥ ಕೀರ್ತಿ ಅದು ಸಿದ್ಧಲಿಂಗ ಭಗವತ್ಪಾದರಿಗೆ ಸಲ್ತಾ ಇದೆ. ಇದೊಂದು ಸಾಹಿತ್ಯಿಕ ಕ್ರಾಂತಿ. ಇದಕ್ಕೆ ಕಾರಣ ಏನು ಅಂತ ನಾನು ಮುಂದೆ ಹೇಳ್ತೇನೆ. ಮಾತ್ರ ಅಲ್ಲ, ಬ್ರಹ್ಮಸೂತ್ರಕ್ಕೆ ವೀರಶೈವ ಶಾಂಕರಿ ವೃತ್ತಿಯನ್ನು ಬರೆಸಿ ಮತ್ತೆ ಸಿದ್ಧಾಂತ ಸುಧಾಕರ ಮೊದಲಾದ ಮಹಾನ್ ಗ್ರಂಥಗಳನ್ನು ರಚನೆ ಮಾಡುವ ಮೂಲಕ ಏನು ಮಾಡಿರಲ್ಲ, ಇದರ ಪ್ರಯೋಜನ ಯಾವಾಗ ಗೊತ್ತಾಯಿತು ಅಂದರೆ 1987ರಲ್ಲಿ ಕಾಶಿ ಜಗದ್ಗುರು ಡಾಕ್ಟರ್ ಚಂದ್ರಶೇಖರ ಶಿವಾಚಾರ್ಯ ಭಗವತ್ಪಾದರ ಕೃಪಾ ಕಾರಣದಿಂದ ಇಡೀ ದೇಶದಲ್ಲಿ ವೀರಶೈವ ಸಿದ್ಧಾಂತವನ್ನು ಶಾಸ್ತ್ರಾಧಾರಿತವಾಗಿ ಅಧ್ಯಯನ ಮಾಡಲಿಕ್ಕಿರ್ತಕ್ಕಂಥ ಒಂದೇ ಒಂದು ಪೀಠ ಅಂದರೆ ಅದು ಬನಾರಸ್ ಯೂನಿವರ್ಸಿಟಿ ಅಲ್ಲ, ಸಂಪೂರ್ಣಾನಂದ ವಿಶ್ವವಿದ್ಯಾನಿಲಯ ಕಾಶಿಯಲ್ಲಿರ್ತಕ್ಕಂಥ ವೀರಶೈವ ಅಧ್ಯಯನ ಪೀಠ. ಆ ವೀರಶೈವ ಅಧ್ಯಯನ ಪೀಠದ ಪಠ್ಯ ಸಾಮಗ್ರಿಗಳು ಯಾವುವು ಅಂತಂದರೆ ಏನು ಸಿದ್ಧಲಿಂಗ ಭಗವತ್ಪಾದರು ಬರೆದಂಥ ಉಮಚಿಗಿ ಶಾಸ್ತ್ರಿಗಳಿಂದ ಬರೆದಂಥ ಈ ಮಹಾನ್ ಗ್ರಂಥಗಳಿದಾವಲ್ಲ, ಇವೆಲ್ಲವೂ ಕೂಡ ಸಂಪೂರ್ಣಾನಂದ ವಿಶ್ವವಿದ್ಯಾಲಯದ ಪಠ್ಯ ಗ್ರಂಥಗಳಾಗಿ ಇವತ್ತು ಮನ್ನಣೆಯನ್ನು ಪಡೆದಿದ್ದಾರೆ. ಅದಕ್ಕೆ ಅಡಿಪಾಯವನ್ನು ಹಾಕಿದಂಥವರು ಪರಮ ಪೂಜ್ಯ ಸಿದ್ಧಲಿಂಗ ಜಗದ್ಗುರುಗಳು. ಸಿದ್ಧಲಿಂಗ ಜಗದ್ಗುರುಗಳ ಬಗ್ಗೆ ಮಾತನಾಡಿದರೆ ನಮಗೆ ಮತ್ತೆ ಶಿವಕುಮಾರ್ ಅವರು ಬಂದು ಮಧ್ಯದಲ್ಲಿ ಅಂತ ಸಮಯವನ್ನು ನಿಗದಿ ಮಾಡಿಬಿಟ್ಟಿದ್ದಾರೆ. ಈ ಥರದ ಸಾಕಷ್ಟು ಈ ಪರಂಪರೆಯ ಭಾಗವಾಗಿ ಅವರ ನಂತರದಲ್ಲಿ ಸಿದ್ದೇಶ್ವರ ಜಗದ್ಗುರುಗಳು, ಮರುಳಾರಾಧ್ಯ ಭಗವತ್ಪಾದರು, ಆ ನಂತರದಲ್ಲಿ ಬಂದಂಥವರು 111ನೇ ಜಗದ್ಗುರುಗಳಾಗಿ ಶ್ರೀ ಮರುಳಸಿದ್ಧರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು ಪರಮ ಪೂಜ್ಯರ ಹಿಂದಿದ್ದಂಥವರು. ನನ್ನ ಮೇಲೆ ವೈಯಕ್ತಿಕವಾಗಿ ಅತ್ಯಂತ ಅಂತಃಕರಣದ ಆಶೀರ್ವಾದ ಮಾಡಿದಂತಹ ಕೀರ್ತಿ ಅದು ಪಾವಿತ್ರ್ಯತೆ ನಮಗೆ ಅವರ ಬಗ್ಗೆ ಮರುಳಸಿದ್ಧ ಜಗದ್ಗುರುಗಳ ಮೇಲೆ. 21, 22 ವರ್ಷದ ಹಿಂದೆ ಮೊಟ್ಟ ಮೊದಲಿಗೆ ನಾನು ಬರೆದಂಥ ಪುಟ್ಟ ಕೃತಿಯನ್ನು ಬಿಡುಗಡೆಯನ್ನು ಮಾಡಿ ಅವತ್ತಿನ ಕಾಲಕ್ಕೆ ಅವರೊಂದು ಮಾತನ್ನು ಅಪ್ಪಣೆ ಕೊಟ್ಟಿದ್ರು ಸನ್ನಿಧಿ ಆಶೀರ್ವಚನದಲ್ಲಿ, ಈ ಹುಡುಗನ ಕಳಿಸ್ಬಿಡ್ರಿ, ಮೈಸೂರಲ್ಲಿ ನಮ್ಮ ಸಂಸ್ಕೃತ ಪಾಠಶಾಲೆ ಐತಿ, ಅಲ್ಲಿ ಅವನಿಗೆ ಸಂಸ್ಕೃತ ಕಲಿಸ್ತೀವಿ ಅಂತ ಅವತ್ತು ಹೇಳಿದ್ರು. ನಮ್ಮ ತಂದೆ ತಾಯಿ ಆ ಕೆಲಸ ಮಾಡಲಿಲ್ಲ. ಇವತ್ತು ಸಂಸ್ಕೃತ ಕಲಿತು ನಾಳೆ ಯಾವ್ದಾರ ಮಠಕ್ಕೆ ಸ್ವಾಮಿ ಮಾಡಿಬಿಟ್ರೆ ಅಂತ ಅವ್ರ ಗಾಬರಿ, ಕಳಿಸ್ಲಿಲ್ಲ. ಅವ್ರು ಅವತ್ತು ಕಳಿಸ್ಲಿಲ್ಲ. ನಾವು ಸಂಸ್ಕೃತ ಕಲಿಸೋದು ಬಿಡಲಿಲ್ಲ, ನಮ್ಮ ಪಂಡಿತಾರಾಧ್ಯರ ಹತ್ರ ಬೈಸ್ಕೊಳ್ಳೋದು ಬಿಡಲಿಲ್ಲ. ನಾವು ಇದೇ ಥರ ನಡ್ಕೊಂಡು ಹೋಗ್ತಾ ಇತ್ತು. ಆದರೆ ಅವತ್ತು ಮರುಳಸಿದ್ಧ ಜಗದ್ಗುರುಗಳು ಆ ಅಂತಃಕರಣದ ಆಶೀರ್ವಾದ ಮಾಡಿದ ಫಲವಾಗಿ ಇವತ್ತು ಸಾಹಿತ್ಯಾತ್ಮಕವಾಗಿ ಒಂದಷ್ಟು ಕೆಲಸವನ್ನು ಮಾಡಲಿಕ್ಕೆ ಪ್ರೇರಣೆ ಆಶೀರ್ವಾದ ದೊರಕಿಕೊಂಡು ಬರ್ತಾ ಇದೆ. ಅಂತಹ ಮರುಳಸಿದ್ಧ ಜಗದ್ಗುರುಗಳ ಉತ್ತರಾಧಿಕಾರಿಗಳಾಗಿ, ಅವರ ಕರಕಮಲ ಸಂಜಾತರಾಗಿ, ಸದ್ಧರ್ಮ ಪೀಠದ 112ನೇ ಜಗದ್ಗುರುಗಳಾಗಿ ಇವತ್ತು ನಮ್ಮ ನಿಮ್ಮೆಲ್ಲರ ಮುಂದೆ ವಿರಾಜಮಾನರಾಗಿರುವಂಥವರು ಶ್ರೀ ಸಿದ್ಧಲಿಂಗರಾಜದೇಶಿಕೇಂದ್ರ ಶಿವಾಚಾರ್ಯ ಭಗವತ್ಪಾದರು.
ಕಳೆದ 12, 13, 12 ವರ್ಷಗಳಿಂದ ಶ್ರೀಪೀಠವನ್ನು ನ ಭೂತೋ ನ ಭವಿಷ್ಯತಿ ಅನ್ನುವ ಹಾಗೆ ಪೀಠಕ್ಕಿದ್ದಂತಹ ಪ್ರಾಚೀನ ಇತಿಹಾಸವನ್ನು ವಿಶ್ವಮಟ್ಟಕ್ಕೆ ವಿಸ್ತರಿಸಿದಂತಹ ಕೀರ್ತಿ ಪ್ರಸ್ತುತ ಜಗದ್ಗುರು ಸಿದ್ಧಲಿಂಗ ಭಗವತ್ಪಾದರಿಗೆ ಸಲ್ತಾ ಇದೆ. ಅವರದೊಂದು ಮಹತ್ತರವಾದಂತಹ ಸಂಕಲ್ಪ ಈಗಾಗಲೇ ಆಗಿದೆ. ಆ ಸಂಕಲ್ಪ ಸಾಕಾರಗೊಳ್ಳಲಿಕ್ಕೆ ದಿನಗಣನೆಯೂ ಆರಂಭ ಆಗಿದೆ. ನಾನು ಈಗಾಗಲೇ ಹೇಳಿದೆ, ಯಾವ ಕ್ಷಿಪ್ರಾ ನದಿಯ ದಂಡೆಯಲ್ಲಿರ್ತಕ್ಕಂತಹ ಉಜ್ಜಯಿನಿ ಪೀಠದ ಮೂಲ ಪರಿಸರ ಏನಿದೆಯಲ್ಲ, ಆ ಮೂಲ ಪರಿಸರದಲ್ಲಿ ನಾನು ಸಂಶೋಧನಾ ದೃಷ್ಟಿಯಿಂದ ಹುಡುಕಿದರೆ, ನೋಡಿದರೆ, ಉಜ್ಜಯಿನಿ ಈಗಿರುವಂತಹ ಉಜ್ಜಯಿನಿ ಪೀಠಕ್ಕೂ ಅಲ್ಲಿ ಮೂಲ ಉಜ್ಜಯಿನಿಯ ಪೀಠದಲ್ಲಿರ್ತಕ್ಕಂಥ ಕೆಲವು ಪರಿಸರದ ಐತಿಹಾಸಿಕ ದಾಖಲೆಗೆ ಸಾಕಷ್ಟು ಸಾಮ್ಯತೆಯನ್ನು ಗುರುತಿಸಬಹುದು. ಶ್ರೀಕೃಷ್ಣ ಅಧ್ಯಯನ ಮಾಡಿದಂಥ ಕ್ಷೇತ್ರದ ಉಜ್ಜಯಿನಿ, ಉಜ್ಜಯಿನಿಯಲ್ಲಿ ಸಾಂದೀಪನಿ ಮುನಿ ಆಶ್ರಮ ಅಂತಿದೆ. ಆ ಸಾಂದೀಪನಿ ಮುನಿ ಆಶ್ರಮದಲ್ಲಿ ಇರ್ತಕ್ಕಂಥ ಕೃಷ್ಣೇಶ್ವರ ಮಹಾದೇವ ಮಂದಿರ 84ರಲ್ಲಿ 27 ಅಂತ ಕಾಣುತ್ತೆ, 27ನೇ ಮಹಾದೇವನ ಮಂದಿರ ಇದೆ. ಆ ಮಹಾದೇವನ ಮಂದಿರದ ಮುಂದೆ ಜಗತ್ತಿನಲ್ಲಿ ಎಲ್ಲೂ ಇರಲಾರದ ಹಾಗೆ ನಂದಿ ನಿಂತಿರ್ತಕ್ಕಂಥ ನಂದಿ ಇದೆ. ಉಜ್ಜಯಿನಿ ಸಾಂದೀಪನಿ ಆಶ್ರಮದಲ್ಲಿ ತಾವು ಯಾರು ಹೋದ್ರು ನೋಡ್ಬೋದು. ಆ ನಿಂತಿರ್ತಕ್ಕಂಥ ನಂದಿ ಅಲ್ಲಿ ಬಿಟ್ಟರೆ ಇರ್ತಕ್ಕಂಥದ್ದು ಉಜ್ಜಯಿನಿ ಪೀಠದ ಮರುಳಸಿದ್ದೇಶ್ವರ ಶಿಖರದ ಮೇಲ್ಗಡೆ ಒಂದು ನಿಂತಿರುವಂತಹ ನಂದಿ ಇದೆ. ಈ ಸಾಮ್ಯತೆಗಳು ಆ ಉಜ್ಜಯಿನಿಗೂ ಈ ಉಜ್ಜಯಿನಿಗೂ ಸಾಕಷ್ಟಿದೆ. ಈ ಸಾಮ್ಯತೆಯ ಎಲ್ಲವನ್ನ ಸಮೀಕರಿಸಿ ಆ ಮೂಲ ಉಜ್ಜಯಿನಿ ಪೀಠದ ಪರಿಸರದಲ್ಲಿ ವೀರಶೈವ ಪೀಠದ ಆ ಕುರುಹನ್ನ ಮತ್ತೆ ವಿಶೇಷವಾಗಿ ಅಭಿವೃದ್ಧಿ ಮಾಡಬೇಕು ಅನ್ನುವಂತಹ ಸತ್ಸಂಕಲ್ಪವನ್ನು ಜಗದ್ಗುರು ಮಹಾಸ್ವಾಮೀಜಿಯವರು ಮಾಡಿದ್ದಾರೆ. ಅವರ ದ್ವಾದಶ ಪೀಠಾರೋಹಣದ ಸವಿನೆನಪಿಗೆ ಒಂದು ಮಾಸ್ಟರ್ ಪ್ಲಾನ್ ಮಾಡಿ ಸರ್ವಾಂಗೀಣ ಅಭಿವೃದ್ಧಿ ಮಾಡುವಂಥ ಅಭಿಲಾಷೆ ಅವರದ್ದು. ಆ ಅಭಿಲಾಷೆಗೆ ಸಂಪೂರ್ಣ ಸಮಾಜ ಕೈಜೋಡಿಸಿದ್ದೇ ಆದರೆ ಅಂಥದ್ದೊಂದು ಮತ್ತೊಂದು ಇತಿಹಾಸಕ್ಕೆ ಅದು ನಾಂದಿ ಆಗುತ್ತೆ ಅನ್ನುವಂಥ ಅಭಿಪ್ರಾಯವನ್ನು ಈ ಸಂದರ್ಭದಲ್ಲಿ ವ್ಯಕ್ತ ಮಾಡಿ ಅವಕಾಶ ಕೊಟ್ಟಂಥ ಪರಮ ಪೂಜ್ಯ ಜಗದ್ಗುರುಗಳ ಪಾದಕ್ಕೆ ನನ್ನ ಈ ತೊದಲು ನುಡಿಗಳನ್ನು ಅರ್ಪಿಸಿ ಮಾತಿಗೆ ವಿರಾಮ ಕೊಡ್ತೇನೆ. ಶುಭೋದಯ.
ಇಲ್ಲಿಯವರೆಗೆ ಸುದೀರ್ಘವಾಗಿ ಪಂಚಪೀಠ, ಪಂಚ ಆಚಾರ್ಯರ ಬಗ್ಗೆ ವಿಶೇಷವಾಗಿ.